ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my another vlog. ಈ ವ್ಲಾಗಲ್ಲಿ ಏನಿರುತ್ತೆ ಅಂತಂದರೆ, ತಮ್ಲೈನ್ ನೋಡಿನೇ ನಿಮಗೆಲ್ಲ ಗೊತ್ತಾಗಿರುತ್ತೆ. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ಗೆ ಅಂತ ಹೋಗಿದ್ದೆ ಯುವರಾಜ ಸಿಲ್ಕ್ಸ್ಗೆ. ನಾನು ಯುವರಾಜ ಸಿಲ್ಕ್ಸ್ ಬಗ್ಗೆ ತುಂಬ ಕೇಳಿದ್ದೆ, ಹೇಗಿದೆ ಕಲೆಕ್ಷನ್ ಅಂತ ನೋಡ್ಕೊಂಬರೋಣ ಅಂತಂದ್ಬಿಟ್ಟು ನಾನಲ್ಲಿ ಹೋಗಿದ್ದೆ. ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಹಾಗೆಯೇ ಒಂದೊಂದು ಕಲೆಕ್ಷನ್ ನೋಡೋದಕ್ಕೂ ತುಂಬ ಟೈಮ್ ಬೇಕಾಗುತ್ತೆ. ನಾನು ತುಂಬ ಕಡಿಮೆ ಗ್ಯಾಪಲ್ಲಿ ಹೋಗಿದ್ದರಿಂದ ಜಾಸ್ತಿ ನೋಡೋಕ್ಕಾಗಲಿಲ್ಲ. ಹಾಗೆಯೇ ರಶ್ ಕೂಡ ತುಂಬ ಇತ್ತು. ಯಾಕಂದರೆ ವರಮಹಾಲಕ್ಷ್ಮಿ ಸೀಸನ್ ಆಗಿರೋದ್ರಿಂದ ರಶ್ ಸ್ವಲ್ಪ ಜಾಸ್ತಿನೇ ಇತ್ತು. ನೋಡ್ತಿರ್ಬೋದು ನೀವಿಲ್ಲಿ, ನಾನು ಗಾಡಿ ಪಾರ್ಕ್ ಮಾಡಿ ಎಂಟ್ರೆನ್ಸ್ ಹತ್ರ ಬರ್ತಾ ಇದ್ದೀನಿ. ಯುವರಾಜ ಸಿಲ್ಕ್ದು ಹಳೆ ಔಟ್ಲೆಟ್ ಏನಿತ್ತು, ನಾನು ಅಲ್ಲಿಗೆ ವಿಸಿಟ್ ಮಾಡಿದ್ದೆ. ಬಟ್ ಹೊಸದೇನು ಸಿಲ್ಕ್ ಹೌಸ್ ಇದೆ, ಇದು ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಹಾಗೆಯೇ ನೀವು ಯಾರಾದರೂ ಫಸ್ಟ್ ಟೈಮ್ ಆಗಿದ್ದರೆ ಈ ವಿಡಿಯೋ ಖಂಡಿತ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಫಸ್ಟ್ ಫ್ಲೋರಲ್ಲೇ ನಿಮಗೆ silk sarees, daily wear sarees ಎಲ್ಲ ಫಸ್ಟ್ ಫ್ಲೋರಲ್ಲೇ ಸಿಗುತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಎಷ್ಟು ರಶ್ ಇದೆ ಅಂತ. ಎಂಟ್ರಿ ಬಂದ ತಕ್ಷಣವೇ 5 ಪೀಸ್ಗೆ 500 ಟೀ ಶರ್ಟ್ಸ್ ಇತ್ತು. ನಾವು ಅಲ್ಲಿಂದ ಶಾಪಿಂಗ್ನ ಶುರು ಮಾಡಿದ್ವಿ. ಹಾಗೆಯೇ ಮುಂದೆ ಹೋದರೆ ಇಲ್ಲಿ ನೋಡ್ತಿರ್ಬಹುದು ನೀವು, ಇದೆಲ್ಲ ತುಂಬ ಕಡಿಮೆ ರೇಟಿನ ಸ್ಯಾರಿಗಳು. ಅಂದರೆ 270, 290, 300 ಈ ರೇಂಜಿನ ಸ್ಯಾರಿಗಳು ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಕಲೆಕ್ಷನ್ಸ್ ಚೆನ್ನಾಗಿದೆ. ಹೇಳಿದ್ನಲ್ಲ, ಸ್ವಲ್ಪ ರಶ್ ಇರುತ್ತೆ, ಹಾಗೆಯೇ ಸ್ವಲ್ಪ ಟೈಮ್ ಬೇಕು. ಫೈನಲಿ ನನ್ನ ಶಾಪಿಂಗ್ ಮುಗೀತು. ಶಾಪಿಂಗಲ್ಲಿ ನಾನು ಏನೇನು ತೊಗೊಂಡೆ ಅಂತ ಇವಾಗ ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವಿಲ್ಲಿ, ನಾನು ಎರಡು ಸ್ಯಾರಿಗಳನ್ನ ತೊಗೊಂಡೆ. ಎರಡೂ ಸ್ವಲ್ಪ ಸಿಮಿಲರ್ ಕಲರ್ ಅಂತಲೇ ಅನಿಸುತ್ತೆ, ಆದರೆ ಸ್ವಲ್ಪ ಡಿಫ್ರೆನ್ಸ್ ಇದೆ ಅಷ್ಟೇ. ಇದು ಬಾರ್ಡರ್ ಆರೆಂಜ್ ಕಲರ್ ಬರುತ್ತೆ, ಅದು ಬಾರ್ಡರ್ ರೆಡ್ ಕಲರ್ ಬರುತ್ತೆ. ಸ್ಯಾರಿ ಎರಡು ರೆಡ್ ಕಲರೇ ಇದೆ. ಏನಕ್ಕಪ್ಪ ನಾನು ಎರಡೂ ರೆಡ್ ಕಲರೇ ತೊಗೊಂಡೆ ಅಂತಂದರೆ, ಎರಡಕ್ಕೂ ಸೇರಿ ಒಂದೇ ಬ್ಲೌಸ್ ಹೊಲಿಸ್ಕೊಂಡ್ರೆ ಎರಡು ಸೀರೆಗೂ ಮ್ಯಾಚ್ ಮಾಡ್ಕೋಬೋದು ಅನ್ನೋದು ಉದ್ದೇಶದಿಂದ ಎರಡೂ ಒಂದೇ ಕಲರ್ ತೊಗೊಂಡೆ. ಪರ್ಸ್ನಲಿ ನನಗೆ ಎಲ್ಲೋ ಮತ್ತು ರೆಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಹತ್ರ ಆ ಕಾಂಬಿನೇಷನ್ ಸ್ಯಾರೀಸು ಆಲ್ಮೋಸ್ಟ್ ಒಂದು 2-3 ಇದೆ. ಬಟ್ ಆದ್ರೂ ಪ್ರತಿ ಸಲನೂ ನನಗೆ ಈ ಕಾಂಬಿನೇಷನ್ ನೋಡಿದವಾಗ ಬಿಟ್ಟು ಬರಬೇಕು ಅನ್ನೋ ಮನಸ್ಸೇ ಬರಲ್ಲ. ರೇಟ್ ನೋಡ್ತಾ ಇರ್ಬೋದು ನೀವಿಲ್ಲಿ, ಜಸ್ಟ್ 270 ರುಪೀಸ್ ಅಷ್ಟೇ. ನನಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ, ಹಬ್ಬದ ದಿನ ಉಟ್ಕೊಳ್ಳೋಕ್ಕೆ ಎಲ್ಲ ತುಂಬ ಕಡಿಮೆ ರೇಟಿನ ಸ್ಯಾರಿಗಳು ಅಥವಾ ಸಿಂಪಲ್ ಸ್ಯಾರಿಗಳು ಅಂತ ನನ್ನ ಹತ್ರ ಇರಲಿಲ್ಲ. ಹಾಗಾಗಿ ಬೇಕಿತ್ತು ಅಂತಂದ್ಬಿಟ್ಟು ನಾನು ಇದನ್ನು ತೊಗೊಂಬಂದೆ. ನಾನಿಲ್ಲಿ ಪಲ್ಲುನ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇದು ರೆಡ್ ಕಲರ್ದು ಏನು ಬುಟ್ಟಾಸ್ ಇದೆ, ಇದು ಬ್ಲೌಸ್ ಪೀಸು. ನಾನು ನೆಕ್ಸ್ಟ್ purchase ಮಾಡಿದ್ದ saree ಬಂದು ಇದು ರೆಡ್ ಕಲರ್ saree. ಹಾಗೆಯೇ ವೈಟ್ ಸ್ಟ್ರೈಪ್ಸ್ ಇದೆ ಮಿಡಲಲ್ಲೆಲ್ಲ. ಇವಾಗೇನು ಬಾಕ್ಸ್ ಬಾಕ್ಸ್ ಡಿಸೈನ್ ತೋರಿಸ್ತಾ ಇದ್ದೀನಿ, ಅದು ಬ್ಲೌಸ್ ಪೀಸು. ಹಾಗೆಯೇ ಈ ಥರ ಏನು ಲೈನ್ಸ್ ಇದೆ ಅಥವಾ ಒಂದು ಫ್ಲವರ್ ಡಿಸೈನ್ ಥರ ಅನ್ಬೋದಾ, ಆ ಥರ ಡಿಸೈನ್ ಏನಿದೆ ಅದನ್ನು ಸೆರಗಿನ ಪಾರ್ಟಾಗಿ ಕೊಟ್ಟಿದ್ದಾರೆ. ಫೈನಲಿ ನಾನು ಅದನ್ನು ನಿಮಗೆ ಉಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಉಟ್ಕೊಂಡು ತೋರಿಸಿದ್ರೆ ಹೇಗೆ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಮಾತ್ರ ನಾನಿಲ್ಲಿ ಉಟ್ಟು ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಕಾಟನ್ ಟೈಪಲ್ಲಿ ಬರುತ್ತೆ. ನಾನು ಇದಕ್ಕೆ ಯಾವುದೋ ಬೇರೆ ಬ್ಲೌಸ್ನ ಮ್ಯಾಚ್ ಮಾಡಿದ್ದೀನಿ, ದಯವಿಟ್ಟು ಅದನ್ನು ಇಗ್ನೋರ್ ಮಾಡಿ, ಯಾರು ಏನು ಅನ್ಕೋಬೇಡಿ. ನಿಮಗೆ ಫೈನಲ್ ಲುಕ್ ಹೇಗೆ ಕಾಣಿಸುತ್ತೆ ಅನ್ನೋ ರೀಸನ್ಗೆ ಉಟ್ಟು ತೋರಿಸೋಣ ಅಂತಂದ್ಬಿಟ್ಟು ಅಷ್ಟೇ ಅದನ್ನು ಟ್ರಯಲ್ ಮಾಡ್ತಾ ಇದ್ದೀನಿ. ಹಾಗೆ ಇದು ಆವಾಗಲೇ ತೋರಿಸ್ದಾಗೆ ಇನ್ನೊಂದು saree ಅಂತ ಏನು ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಯೆಲ್ಲೋ ಮತ್ತು ರೆಡ್ ಕಲರು, ಆ saree ಇದು. ಅದನ್ನು ಕೂಡ ಫೈನಲ್ ಆಗಿ ನಿಮಗೆ ಉಟ್ಕೊಂಡ್ರೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ಉಟ್ಕೊಂಡು ತೋರಿಸ್ತಾ ಇದ್ದೀನಿ. ಫೈನಲಿ ಈ ಶಾಪಿಂಗ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಕಲೆಕ್ಷನ್ ಚೆನ್ನಾಗಿದೆ. ಯುವರಾಜ ಸಿಲ್ಕ್ಸ್ಗೆ ಯಾರೆಲ್ಲ ವಿಸಿಟ್ ಮಾಡಿಲ್ಲ, ಒಂದ್ಸಲ ವಿಸಿಟ್ ಮಾಡಿ. Bye, see you in my next vlog.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. See you.